ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಇದನ್ನು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು ರೀ. ಈಸಿನೂ ಟೇಸ್ಟಿನೂ. ನೀವು ಎಷ್ಟೋ ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ಇದು ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತದೆ ರೀ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾವೆ ರೀ. ನನ್ನ ರೀತಿಯಲ್ಲಿ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಒಂದು ಪ್ಯಾನ್ಗೆ ನಾನು ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ರೇಷನ್ ಅಕ್ಕಿಯನ್ನೇ ತೊಗೊಂಡಿದ್ದೀನಿ ರೀ. ಮತ್ತು ಈ ಅಕ್ಕಿಯನ್ನಾದ್ರೂ ಮತ್ತು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೀವು ಯಾವುದೇ ಥರದ ಅಕ್ಕಿಯನ್ನಾದರೂ ತೊಗೋರಿ, ಸಣ್ಣ ಅಕ್ಕಿ ತೊಗೋಬೋದು, ಬಾಸ್ಮತಿ. ಡೈಲಿ ಮನೆಯಲ್ಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರಿ ಆ ಅಕ್ಕಿಯನ್ನೇ ತಗೋರಿ. ಇದಕ್ಕೆ ನಾನು 1/4 ಟೀ ಸ್ಪೂನ್ ಆಗಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ ರೀ. ಇದರ ಟೇಸ್ಟು ಫ್ಲೇವರು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಯಾವ ಬಟ್ಟಲ್ಲಿ ಅಕ್ಕಿ ತೊಗೊಂಡಿನಲ್ರಿ ಅದರಲ್ಲೇ 1/4 ಬಟ್ಲಾಗಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಹೀಗೆ ಅಕ್ಕಿ ಬೇಳೆಯನ್ನು ಲೋ ಫ್ಲೇಮ್ದಲ್ಲಿಟ್ಟರೆ ನಾನು ಹುರಿತೀನಿ ರೀ. ಅಕ್ಕಿದು ಬೇಳೆದು ಸ್ವಲ್ಪನೂ ಕಲರ್ ಚೇಂಜ್ ಆಗಬಾರ್ದು, ಆ ರೀತಿ ಹುರ್ಕೋಬೇಕು ರೀ. ನೀವು ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮ್ದಲ್ಲಿಟ್ಟರೆ ಕಲರು ಚೇಂಜ್ ಆಗ್ತದೆ ರೀ. ನಾನು ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ 4 ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ ರೀ. ನೋಡಿರಿ, ಈಗ ಸ್ವಲ್ಪ ಅಕ್ಕಿ ಹುರಿದಂಗೆ ಕಾಣಾಕ್ತದೆ ರೀ, ಆದರೆ ಇನ್ನೂ ಚೆನ್ನಾಗಿ ಹುರಿದಿಲ್ಲ ರೀ. ನೋಡಿ, ನಾನು 4 ನಿಮಿಷ ಆಗಷ್ಟೇ ಲೋ ಫ್ಲೇಮ್ದಲ್ಲಿಟ್ಟನೆ ಹುರ್ಕೊಂಡಿದ್ದೀನಿ. ಆದಷ್ಟು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿರಿ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರೀ. ಈಗ ನೋಡಿರಿ, ಅಕ್ಕಿ ಬೇಳೆ ಚೆನ್ನಾಗಿ ಹುರಿದವು. ಅಕ್ಕಿ ಕಲರು ಸ್ವಲ್ಪನೂ ಚೇಂಜ್ ಆಗಿಲ್ಲ ರೀ, ಬೆಳ್ಳಗನೆ ಅದೇ ರೀತಿನೇ ಎಳ್ದದ. ಇವು ಹಸಿ ಅಕ್ಕಿ ರೀ. ನೋಡಿ, ಅಕ್ಕಿ ಈ ರೀತಿ ಇದ್ದವು. ನಾನೀಗ ಇವು ಅಕ್ಕಿ ಬೇಳೆ ಹುರಿದಿರುವ ಅಕ್ಕಿ, ನಿಮಗೆ ಡಿಫ್ರೆನ್ಸ್ ಈಗ ಗೊತ್ತಾಗ್ತದೆ ರೀ. ಈಗ ಇದು ಕರೆಕ್ಟಾಗಿ ಹುರಿದದ, ಗ್ಯಾಸನ್ನು ನಾನು ಆಫ್ ಮಾಡ್ತೀನಿ ರೀ. ಈಗ ಈ ಅಕ್ಕಿ ಬೇಳೆ ಕಂಪ್ಲೀಟಾಗಿ ಆರ್ಲಿ ರೀ. ಆರಿದ ಮೇಲೆ ನಾನು ಗ್ರೈಂಡ್ ಮಾಡ್ಕೋತೀನಿ ರೀ. ಈಗ ನೋಡಿ, ಈ ಮಿಕ್ಸಿ ಜಾರ್ಗೆ ಅಕ್ಕಿ ಬೇಳೆ ಆರ್ಯಾವ್ರಿ. ಈಗ ಇದನ್ನು ನಾನು ಹಾಕೋತೀನಿ ರೀ. ಈಗ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ ರೀ. ನುಣ್ಣಗೇನೆ ಪೌಡ್ರ್ ಮಾಡ್ಕೊರಿ. ನೋಡಿರಿ, ಪೌಡ್ರ್ ಆಗ್ಯದ್ರಿ. ಇದನ್ನು ನೀವು ಎಷ್ಟನೇ ಗ್ರೈಂಡ್ ಮಾಡ್ರೂ ಗೋಧಿ ಹಿಟ್ಟು ಜೋಳದ ಹಿಟ್ಟು ಥರ ಆಗಿರಲ್ರಿ. ಇದನ್ನ ಒಂದು ಸ್ವಲ್ಪನೇ ಕೈಗೆ ಏನಾಗ್ತಿರ್ತದೆ, ತರಿ ತರಿಯಾಗಿನೇ ಹತ್ತಿರ್ತದೆ. ಅಂದ್ರೆ ಸಣ್ಣ ರವೆ ಏನೋ ಒಳಗೆ ಮಿಕ್ಸ್ ಸಣ್ಣ ರವೆ ಥರ ಹತ್ತಿರ್ತದೆ ರೀ. ಇದಿಷ್ಟೇ ಆದ್ರೆ ಸಾಕ್ರಿ. ಇದನ್ನ ನೀವು ಒಂದು 15 ದಿನದ ಗಟ್ಲೆನೂ ಏರ್ಟೈಟ್ ಡಬ್ಬದಾಗ ಸ್ಟೋರ್ ಮಾಡಿ ಇಟ್ಕೊಂಡು ನಿಮಗೆ ಯಾವಾಗ ಬೇಕಾವಾಗ ಈ ರೆಸಿಪಿಯನ್ನು ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೋಬೋದು ರೀ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದ್ರೆ ನಾನು ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಈ ರೀತಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಯಾವಾಗ ಬೇಕಾದ್ರೂ ಈ ರೆಸಿಪಿಯನ್ನು ಖಂಡಿತನೂ ಮಾಡ್ಕೋಬೋದು ರೀ. ಇದಕ್ಕೆ ನಾನು ಯಾವ ಬಟ್ಲೆ ಅಕ್ಕಿ ತೊಗೊಂಡಿನಲ್ರಿ, ಅದರಲ್ಲೇ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಮಾಡಿರುವ ಮೊಸರಾದ್ರೂ ಹಾಕ್ರಿ, ಹೊರಗಡೆಯಿಂದ ತಂದ್ರೆ ಯಾವುದಾದ್ರೂ ನಡೀತದೆ ರೀ. ಹುಳಿ ಮೊಸರು ಇತ್ತಂದ್ರೆ ಕಾಟನ್ ಬಟ್ಟೆಯಲ್ಲಿ ಕಟ್ಬಿಟ್ಟು ಆಮೇಲೆ ಆ ಮೊಸರನ್ನು ಹಾಕ್ರಿ, ಅದ್ರೊಳಗಿನ ನೀರನ್ನು ತೆಗೆದ್ಬಿಟ್ಟು. ನೋಡ್ರಿ, ಈಗ ಇದನ್ನು ಮಿಕ್ಸ್ ಮಾಡೋಣ್ರಿ. ಮೊಸರು ಆ ಅಕ್ಕಿ ಬೇಳೆ ಹಿಟ್ಟಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ಇದು.
ನೋಡಿರಿ, ಈಗ ಮಿಕ್ಸ್ ಆಗಿದೆ. ಆ ಮೊಸರಿನ ಬಟ್ಲಿನಲ್ಲೇ ನಾನು ಒಂದು 2-3 ಸ್ಪೂನ್ ಆಗಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋತೀನಿ ರೀ. ಒಮ್ಮೆಲೆ ನೀರು ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ಪೂನ್ ಆಗಷ್ಟು ಹಾಕ್ತೀನಿ ರೀ ನಾನು. ನೋಡಿರಿ, ಈಗ ಇದು ನೀಟಾಗಿ ಮಿಕ್ಸ್ ಆಗ್ಯದ ರೀ. ನೋಡಿ, ಫಸ್ಟ್ ಈಗಿಷ್ಟೇ ಇರಲಿ ರೀ, ಆಮೇಲೆ ಬೇಕಂದ್ರೆ ಮತ್ತೆ ನೋಡಿ ನೀರನ್ನು ಹಾಕೊಳಕ್ಕೆ ಬರ್ತದೆ. ಈಗಿಷ್ಟು ಗಟ್ಟಿನೇ ಇರಲಿ ರೀ ಇದು. ಈಗ ನೋಡಿ, ಈಗ ಇದೊಂದು ಸ್ವಲ್ಪ ಹೊತ್ತು ನೆನಿಲಿ ರೀ. ಒಂದು 15 ನಿಮಿಷ ನಾನು ಇದನ್ನೇನು ಮಾಡ್ತೀನಿ, ಮುಚ್ಚಿ ನೆನೆಕಿಡ್ತೀನಿ ರೀ. ಅಂದ್ರೆ ಹಿಟ್ಟನ್ನು ಚೆನ್ನಾಗಿ ನೆನೀತದೆ ರೀ. ಆ ಮೊಸರಿನ ಜೊತೆ ಹಿಟ್ಟು ಚೆನ್ನಾಗಿ ನೆನಿಬೇಕು ರೀ. 15 ನಿಮಿಷ ಆಗ್ಯದ ರೀ. 15 ನಿಮಿಷ ಆದ್ಮೇಲೆ ನೋಡಿ, ಆ ಅಕ್ಕಿ ಏನಾಗಿರ್ತದೆ, ಮೊಸರು ನೀರನ್ನು ಹೀರ್ಕೊಂಡು ಇನ್ನಷ್ಟು ಗಟ್ಟಿ ಆಗ್ಯದ ರೀ. ನೋಡಿ, ಇದೇ ನಾನು ಕಲಸಿದ ಹಿಟ್ಟಿಗಿನ್ಕಿಂತನೂ ಈಗ ಇದು ಇನ್ನೂ ಗಟ್ಟಿ ಆಗ್ಯದ ರೀ. ನೋಡಿ, ಇದಕ್ಕೀಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತೇನೆ ರೀ. ಅಷ್ಟಷ್ಟೇ 1 ಸ್ಪೂನು 2 ಸ್ಪೂನು ಅಷ್ಟಷ್ಟೇ ಹಾಕ್ಕೊಂಡು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊರಿ, ಒಮ್ಮೆಲೆ ಹಾಕಬೇಡ್ರಿ. ನೋಡಿ, ಹಿಟ್ಟು ಯಾವ ರೀತಿ ಇರ್ಬೇಕಂತ ಹೇಳಿ ನಾನು ತೋರಿಸ್ತೀನಿ. ಆದರೆ ಒಮ್ಮೆಲೆ ನೀರು ಹಾಕೋಬೇಡ್ರಿ, ಒಂದೊಂದು ಸ್ಪೂನು 2 ಸ್ಪೂನು ಇಷ್ಟನ್ನು ಹಿಟ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಈ ರೀತಿ ಆದಮೇಲೆ ಒಂದೇ ಡೈರೆಕ್ಷನ್ದಲ್ಲಿ ಇದನ್ನು ಒಂದು 2 ನಿಮಿಷ ಆಗಷ್ಟು ಕಂಟಿನ್ಯೂ ಆಗಿ ತಿರುವ್ರಿ. ಇದರಿಂದ ಹಿಟ್ಟು ಏನಾಗ್ತದೆ ಅಂದ್ರೆ ಫಳ್ಳಾಗ್ತದೆ, ಏನು ಹಿಟ್ಟು ಫ್ಲಫಿ ಆಗ್ತದೆ ಅಂತೀವಲ್ರಿ, ಆ ರೀತಿ ಆಗ್ತದೆ. ಒಂದು 2ರಿಂದ 3 ನಿಮಿಷ ಆಗಷ್ಟು ಈ ರೀತಿ ಮಾಡ್ಬೇಕ್ರಿ. ನೋಡಿ, ನಾನು ನಿಮಗೆ ತೋರಿಸ್ತೇನೆ ರೀ. ಇದೇಗಿನ ಹಿಟ್ಟಿನಕಿಂತ ಈ ರೀತಿ ಮಾಡಿದ್ಮೇಲೆ ನೋಡಿರಿ, ಅದು ಹಿಟ್ಟು ಏನಾಗಿರ್ತದೆ, ಫಳ್ಳಾಗ್ತದೆ. ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ಇದಕ್ಕೆ ನಾನು ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. 3 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದರೆ 2 ಮೆಣಸಿನ್ಕಾಯಿಯನ್ನೇ ಹಾಕ್ರಿ. ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ, ನೀವು ತುರಿದು ಬಿಟ್ಟಾದ್ರೂ ಹಾಕ್ಬೋದು ರೀ. ಕರ್ಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪಿದ್ರೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಚಿಟಿಕೆ ಸೋಡಾನ ಹಾಕ್ತಾಯಿದ್ದೀನಿ. 1/4 ಟೀ ಸ್ಪೂನ್ ಆಗಷ್ಟಕ್ಕಿಂತನೂ ಕಡಿಮೆನೇ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ಆ ಈರುಳ್ಳಿ, ಶುಂಠಿ, ಕೊತ್ತಂಬರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ.
ನೋಡಿ, ನಾನು ನಿಮಗೆ ತೋರಿಸ್ತೀನಿ ಹಿಟ್ಟು. ಅದಕ್ಕೆ ಹೇಳ್ತಿ ಫಸ್ಟೇ ಒಮ್ಮೆಲೆ ನೀರು ಹಾಕೋಬೇಡ್ರಿ. ನೋಡಿರಿ, ಆ ಬೋಂಡ ಬಿಡಕ್ಕೆ ಈ ರೀತಿ ಹಿಟ್ಟಿರ್ಬೇಕು ರೀ. ಇಷ್ಟಿದ್ರೆ ಸಾಕ್ರಿ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದ್ರಿ. ಹಿಟ್ಟು ಇದೇ ರೀತಿ ಇರಬೇಕು. ಈಗ ನಾನು ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದದ್ರಿ. ನೋಡಿ, ಎಣ್ಣೆ ಕಾಯ್ದದ್ರಿ ಪರ್ಫೆಕ್ಟಾಗಿ. ಗ್ಯಾಸನ್ನು ನಾನು ಮೀಡಿಯಮ್ ಫ್ಲೇಮ್ದಲ್ಲಿ ಇಡ್ತೀನಿ. ಈಗ ಈ ಬೋಂಡಗಳನ್ನ ಹಾಕೊಂಡ್ರಿ ನಿಮಗೆ ಯಾವ ಸೈಜದ್ದು ಬೇಕೋ ಆ ಸೈಜದ್ದು ಮಾಡ್ಕೊರಿ. ನಿಮಗೆ ಸಣ್ಣ ಸಣ್ಣ ಬೇಕಾದ್ರೆ ಸಣ್ಣ ಸಣ್ಣ ಮಾಡ್ಕೊರಿ, ದೊಡ್ಡ ದೊಡ್ಡ ಬೇಕಾದ್ರೆ ದೊಡ್ಡ ದೊಡ್ಡ ಥರ ಮಾಡ್ಕೊರಿ. ಈ ಅಕ್ಕಿ ಬೇಳೆಯನ್ನು ಮಾಡಿರೋ ಬೋಂಡ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಈಗ ನಾವು ಮೈಸೂರು ವಡ ಬೋಂಡಾನ ಮಾಡ್ಕೊಂಡಿರ್ತೀವಿ, ಅದನ್ನು ಮೈದಾ ಹಿಟ್ಟನ್ನ ಮೊಸರಿನಲ್ಲಿ ನೆನೆಸ್ಬಿಟ್ಟು ಮಾಡ್ಕೊಂಡಿರ್ತೀವಿ ರೀ. ಆದರೆ ಈ ಅಕ್ಕಿ ಬೇಳೆಯನ್ನು ಈ ರೀತಿ ಹುರಿದು ಪೌಡ್ರ್ ಮಾಡಿ ಮಾಡಿಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿರಿ ನೋಡಿರಿ ಕಲರ್ನು ತುಂಬಾ ಚೆನ್ನಾಗಿ ಬಂದದ ರೀ. ಈಗ ಇವು ಕರೆಕ್ಟಾಗಿ ಕರ್ದವ್ರಿ. ಇಷ್ಟು ಕಲರ್ ಬಂದ್ರೆ ಸಾಕ್ರಿ. ನೋಡಿರಿ, ಬಿಸಿ ಬಿಸಿ ಆಗಿರುವಂಥ ಅಕ್ಕಿ ಮತ್ತು ಬೇಳೆ ಬೋಂಡ ರೆಡಿ ಆಗ್ಯಾವ್ರಿ. ಇದು ಅಕ್ಕಿ ಮಾಡಿರೋದ್ರಿಂದ ಅಂದ್ರೆ ಹೊರಗಿನ ಲೇಯರ್ ತುಂಬಾ ಕ್ರಿಸ್ಪಿಯಾಗಿರ್ತದೆ ರೀ. ಮತ್ತು ಇವು ತುಂಬಾ ಏನು ಎಣ್ಣೆನೂ ಹಿಡ್ಕೊಳ್ಳಲ್ಲ ರೀ. ತುಂಬಾ ಮ್ಯಾಲೆ ಲೇಯರ್ ತುಂಬ ಕ್ರಿಸ್ಪಿ, ತುಂಬ ಟೇಸ್ಟಾಗಿರ್ತದೆ ನೋಡಿರಿ. ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಅಕ್ಕಿ ಬೇಳೆ ಬೋಂಡ ರೆಡಿ ಆಗ್ಯಾವ್ರಿ. ನೋಡಿ, ನಾನಿಲ್ಲಿ ಒಂದು ಪ್ಲೇಟ್ ಆಗಷ್ಟು ಈಗ ಮಾಡ್ಕೊಂಡಿದ್ದೀನಿ ರೀ. ಬಿಸಿ ಬಿಸಿಯಾಗಿರುವಂಥ ಅಕ್ಕಿ ಬೇಳೆ ಬೋಂಡ ರೆಡಿ ಆಗ್ಯಾವ್ರಿ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ರೀ. ತುಂಬಾ ಕ್ರಿಸ್ಪಿಯಾಗಿರ್ತಾವ್ರಿ. ಆ ಮೊಸರಿನಲ್ಲಿ ನೆನೆ ಮಾಡೋದ್ರಿಂದ ಹಿಟ್ಟು ಫಳ್ಳಾಗಿ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದವ್ರಿ ಇವು. ಬಿಸಿ ಬಿಸಿ ನೀವು ಹೀಗೇನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಒಂದೇ ಥರದ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಅವಲಕ್ಕಿ ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.